ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ mala shivaprakash. ನನ್ನ ಮಾಲಾ ಮನೆಯಂಗಳಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ರುಚಿಕರವಾದಂತಹ capsicum palya ಅಥವಾ capsicum gojju ಹೇಗ್ ಮಾಡೋದು ಅಂತ ನೋಡೋಣ. ಆಕ್ಚುಲಿ ಎಲ್ಲರೂ ಮಾಡ್ತಾರೆ, ನನಗ್ ಗೊತ್ತು. ಆದ್ರೆ ನಾನ್ ಮಾಡೋ ವಿಧಾನದಲ್ಲಿ ಏನಾದ್ರೂ ಒಂಚೂರು ಸ್ಪೆಷಲ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ಇದು ಬಹಳ ಟೇಸ್ಟ್ ಆಗಿರುತ್ತೆ. ಚಪಾತಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಮತ್ತೆ ಜೋಳದ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇದನ್ನು ಹೇಗ್ ಮಾಡೋದು ಅಂತ ಕಲ್ತ್ಕೊಳ್ಳೋಣ.
ಎಣ್ಣೆ ಹಾಕ್ಕೊಳ್ಳೋಣ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುತ್ತೆ, ಯಾಕಂದರೆ ಎಣ್ಣೆಲೆ ಚೆನ್ನಾಗಿ ಎಲ್ಲ ಫ್ರೈ ಆಗಬೇಕು. ಸೊ ಹಾಗಾಗಿ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಹಾಕೊಳ್ಳೋಣ. ಅದಾದಮೇಲೆ ನಾವು ಈಗ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಆಗೋಕೆ ಬಿಡೋಣ. ಅದು ಸ್ವಲ್ಪ ಫ್ರೈ ಆಗ್ತಾ ಇರಲಿ ಒಂದೆರಡು ಸೆಕೆಂಡ್, ಒಂದೆರಡು ನಿಮಿಷ. ಇಷ್ಟಾದಮೇಲೆ ಹೆಚ್ಚಿರೋ capsicum ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಹಾಗೆ ಫ್ರೈ ಮಾಡೋಣ ಈರುಳ್ಳಿ ಜೊತೆಗೇನೆ. ಎರಡು ಒಟ್ಟಿಗೆ ಫ್ರೈ ಆಗ್ತಾ ಇರಲಿ. ಫ್ರೈ ಆಗುವಾಗ capsicum ಪರಿಮಳ ಎಷ್ಟು ಚೆನ್ನಾಗಿ ಬರುತ್ತೆ, ಅದರದ್ದು ಘಮನೇ ಬೇರೆ ಇರುತ್ತೆ. ಇದು ಅರ್ಧ ಬೆಂದಿದೆ, ಈಗ ಸಾಕು. ಇವಾಗ ಇದಕ್ಕೆ ನಾವು ಟೊಮೆಟೊ, ಹೆಚ್ಚಿರೋ ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಹಾಕ್ಕೊಂಡು ಅದರೊಟ್ಟಿಗೆ ಹಾಗೆ ಫ್ರೈ ಮಾಡೋಣ.
ಇಷ್ಟು ಎಣ್ಣೆಲಿ ಫ್ರೈ ಆಗಿದೆ ಅಲ್ಲ, ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಕೊಳ್ಳೋಣ. ಆಮೇಲೆ ಖಾರಕ್ಕೆ ನಾನಿಲ್ಲಿ ಸಾಂಬಾರು ಪುಡಿನೇ ಯೂಸ್ ಮಾಡ್ತೀನಿ. ನಾನು ರೆಗ್ಯುಲರಾಗಿ ಸಾಂಬಾರ್ಗೆ ಯೂಸ್ ಮಾಡೋ ಪುಡಿನೇ ಯೂಸ್ ಮಾಡ್ತೀನಿ. ಸಾಂಬಾರು ಪುಡಿ ನಾವು ಇದಕ್ಕೆ ಒಂದು 2ರಿಂದ 2.5 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ಹಾಕಿ ಜಸ್ಟ್ ಒಂದು ಸೆಕೆಂಡ್ ಇದನ್ನ ಕಲಸಿ ಆಮೇಲೆ ಒಂದು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇದನ್ನು ಬೇಯಕ್ಕೆ ಬಿಡೋಣ. ಇದು ಬೇಯಲಿ, ಒಂದು 5 ನಿಮಿಷ ಬೇಯಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷ ಅದು ಸ್ವಲ್ಪ ಎಲ್ಲ ಬೇಯಬೇಕಾಗತ್ತೆ ತರಕಾರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಅವಾಗಲೇ ಸ್ವಲ್ಪ ಹಾಕಿದ್ವಿ, ಸೊ ನೋಡ್ಕೊಂಡು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಬೇಯಕ್ಕಿಡೋಣ. ಇದೊಂದೆರಡು ನಿಮಿಷ ಬೇಯ್ತಾ ಇರಲಿ. ಇನ್ನೇನಿದು ಆಲ್ಮೋಸ್ಟ್ ಆಗ್ತಾ ಬಂತು. ಇನ್ನೊಂದು ಚೂರು ಗಟ್ಟಿಯಾಗೋದಕ್ಕೆ ಬಿಡೋಣ. ಈಗ ಇಳಿಸ್ಕೊಳ್ಳೋದಕ್ಕೆ ಮುಂಚೆ ನಾವು ಹುರಿದು ಪುಡಿ ಮಾಡಿಟ್ಕೊಂಡಿರೋ ಕಡಲೆ ಬೀಜ ಮತ್ತು ಎಳ್ಳಿಂದು ಪುಡಿ ಹಾಕ್ತೀವಿ. ಇದಿಲ್ಲ ಅಂದರೆ ನಾವು ಗುರೆಳ್ಳು ಚಟ್ನಿ ಅಂತೀವಿ, ಅಂದರೆ ಹುಚ್ಚೆಳ್ಳು ಪುಡಿ, ಅದನ್ನು ಹಾಕೋಬೋದು. ಅದು ತುಂಬ ಟೇಸ್ಟ್ ಆಗಿರುತ್ತೆ. ಬಟ್ ಈ ಥರ ಕಡಲೆ ಬೀಜ ಮತ್ತು ಎಳ್ಳು ಪೌಡರ್ ಮಾಡಿ ಹಾಕಿದ್ರೆ ಇದ್ರದ್ದು ಘಮನೇ ಬೇರೆ ಇರುತ್ತೆ, ಇದ್ರದ್ದು ಟೇಸ್ಟೇ ಬೇರೆ ಕೊಡುತ್ತೆ, ಮತ್ತು ಬಹಳ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ.
ಅಷ್ಟೇ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ನೋಡಿ, ನಮ್ಮ ಕ್ಯಾಪ್ಸಿಕಮ್ ಗ್ರೇವಿ, capsicum palya, gojju ಏನಾದರೂ ಅನ್ಬೋದು. ಸೊ ಚಪಾತಿಗೆ ರೆಡಿಯಾಗಿದೆ. ನೋಡಿದ್ರ ಫ್ರೆಂಡ್ಸ್, ಹೆಲ್ದಿಯಾಗಿರೋ ಬೆಳಗಿನ ಬ್ರೇಕ್ಫಾಸ್ಟ್ ಚಪಾತಿ ಜೊತೆಗೆ capsicum gojju, ಆಮೇಲೆ ತುರಿದಿರೋ ಮೂಲಂಗಿ, ಸೌತೆಕಾಯಿ. ನೋಡ್ಕೊಂಡ್ರಲ್ಲ ಹೇಗೆ ಮಾಡೋದು ಅಂತ. ನೀವು ಮಾಡ್ಕೊಳ್ಳಿ, ಹೆಲ್ದಿಯಾಗಿ ತಿಂದು ಹೆಲ್ದಿಯಾಗಿ ಇರೋಣ. Thank you.